ಪಟ್ಟಣ ಪಂಚಾಯಿತಿ ಚುನಾವಣೆಯ ಫಲಿತಾಂಶ ಪ್ರಕಟ ಆಗಿದೆ. ಹಾವೇರಿ ರಟ್ಟಿಹಳ್ಳಿ ಪಟ್ಟಣ ಪಂಚಾಯಿತಿಯ ಚುನಾವಣೆ ಇದು. ಹದಿನೈದು ಸ್ಥಾನಗಳಲ್ಲಿ ಕಾಂಗ್ರೆಸ್ಗೆ ಏಳು ಸ್ಥಾನ ಸಿಕ್ಕಿದೆ, ಬಿಜೆಪಿಗೆ ಆರು, ಪಕ್ಷೇತರ ಎರಡು. ಈಗ ಪಕ್ಷೇತರಿಗಾಗಿ ಜಟಾಪಟಿ ಈಗ ಶುರುವಾಗಿರುವಂಥದ್ದು, ಅದಕ್ಕೂ ಕೂಡ ಡಿಮ್ಯಾಂಡ್ ಇದೆ. ಒಂದು ಸ್ಥಾನದಿಂದ ಸಮಬಲವನ್ನು ತಪ್ಪಿಸಿಕೊಂಡಿರುವಂಥದ್ದು ಇಲ್ಲಿ ಬಿಜೆಪಿ. ಸೊ ಕಾಂಗ್ರೆಸ್ಗೆ ಜಯಬೇರಿ. ಅಂದರೆ ಈ ರೀತಿಯ ಸಣ್ಣ ಪುಟ್ಟ ಎಲೆಕ್ಷನ್ ಏನಿರುತ್ತಲ್ಲ, ರಾಜ್ಯದಲ್ಲಿ ಯಾವ ಯಾವ ಪಕ್ಷ ಆಡಳಿತಕ್ಕೆ ಇರುತ್ತೆ ಅವರಿಗೆ ಸಹಜವಾಗಿ ಈ ರೀತಿಯ ಬೆಂಬಲ ಇರೋದು ಸಹಜ. ಸೊ ಅಧಿಕಾರವನ್ನು ಹಿಡಿಯಲು ಎರಡು ಪಕ್ಷಗಳಿಂದ ಕಸರತ್ತು ನಡೀತು. ಸೊ ಈಗ ಹದಿನೈದು ಸ್ಥಾನಗಳ ಪೈಕಿ ಕಾಂಗ್ರೆಸ್ ಏಳು ಗೆದ್ದಿರೋದ್ರಿಂದಾಗಿ ಸೊ ಕಾಂಗ್ರೆಸ್ಗೆ ಏನು ಸಮಸ್ಯೆ ಇಲ್ಲ. ಸೊ ಬಿ ಜೆ ಪಿ ಇಲ್ಲಿ ಆರು ಸ್ಥಾನವನ್ನು ಗೆದ್ದಿದೆ, ಪಕ್ಷೇತರಾಗಿ ಎರಡು ಸ್ಥಾನಗಳನ್ನು ಗೆದ್ದಿದ್ದಾರೆ. ಪಕ್ಷೇತರ ಹೇಳ್ಕೊಂಡ್ಬಿಟ್ರೆ ಮುಗ್ದೋಯ್ತು.
ಈ ಒಂದು ಫಲಿತಾಂಶದಲ್ಲಿ ಹದಿನೈದು ವಾರ್ಡ್ಗಳಲ್ಲಿ ಏಳು ವಾರ್ಡ್ಗಳಲ್ಲಿ ಕಾಂಗ್ರೆಸ್ ಗೆಲುವನ್ನು ಗಳಿಸಿದೆ. ರಟ್ಟಿಹಳ್ಳಿಯ ಪ್ರಜ್ಞಾವಂತ ಮತದಾರರು ಹೆಚ್ಚಿನ ಸ್ಥಾನಗಳನ್ನು ಇವತ್ತು ಕಾಂಗ್ರೆಸ್ ಪಕ್ಷಕ್ಕೆ ನೀಡಿದ್ದಾರೆ. ಆದ್ದರಿಂದ ಎಲ್ಲ ರಟ್ಟಿಹಳ್ಳಿಯ ಮತದಾರ ಬಾಂಧವರಿಗೆ ಮೊಟ್ಟ ಮೊದಲನೆಗೆ ನಾನು ಅವರಿಗೆ.
ಇವತ್ತು ರಟ್ಟಹಳ್ಳಿಯ ಪ್ರಜ್ಞಾವಂತ ಮತದಾರರು ನಾವು ಮಾಡಿದಂಥ ಅಭಿವೃದ್ಧಿಗೆ ಮನ್ನಣೆ ನೀಡಿದ್ದಾರೆ ಅಂತೇಳಿ ನಾನು ಭಾವಿಸಿದ್ದೇನೆ. ನಾವು ನೈತಿಕವಾಗಿ ಗೆದ್ದಿದ್ದೇವೆ. ಸಂಖ್ಯೆಯಲ್ಲಿ ಕಡಿಮೆ ಇರ್ಬೋದು, ಆದರೆ ನೈತಿಕವಾಗಿ ರಟ್ಟಿಹಳ್ಳಿ ಪಟ್ಟಣದಲ್ಲಿ ನಮ್ಮ ಗೆಲುವಾಗಿದೆ. ನಮ್ಮ ಕಾರ್ಯಕರ್ತರು ನಮ್ಮ ಕೈ ಹಿಡಿದಿದ್ದಾರೆ. ನಮ್ಮ ಕಾರ್ಯ.